ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಸಾಹಿತ್ಯಾಳ ಇನ್ನು ಮದುವೆ ಆಗಲ್ಲ ಅನ್ನೋ ನಿರ್ಧಾರಕ್ಕೆ ಮೇಡಮ್ ಅವರು ಹೇಳ್ತಾರೆ, ನಿನ್ನ ಜೊತೆ ಎಂತಹ ಸಂದರ್ಭದಲ್ಲೂ ನಾನಿರ್ತೇನೆ, ನನಗೆ ನಿನ್ನನ್ನು ಬಿಟ್ರೆ ಇನ್ಯಾರಿದ್ದಾರೆ, ನನಗೆ ನೀನು ಮಗಳೇ ಅಂತ ಮೇಡಮ್ ಅವರು ಸಾಹಿತ್ಯಕ್ಕೆ ಹೇಳ್ತಾರೆ. ಅಷ್ಟೊತ್ತಿಗೆ ಮೇಡಮ್ ಮೊಬೈಲ್ಗೆ ಫೋನ್ ಕಾಲ್ ಬರುತ್ತೆ. ಅವ್ರು ಹೇಳ್ತಾರೆ, ಇಲ್ಲಮ್ಮ, ಇವತ್ತು ಸ್ಪೆಷಲ್ ಕ್ಲಾಸ್ ನಾನು ಮಾಡೋ ಹಾಗಿಲ್ಲ, ನಾನು ಸ್ವಲ್ಪ ಸಮಸ್ಯೆಯಲ್ಲಿದ್ದೇನೆ, ಇನ್ನೊಂದಿನ ಕ್ಲಾಸ್ ತಗೊಳ್ತೇನೆ ಅಂತ ಹೇಳ್ತಾರೆ. ಬೇರೆ ಸ್ಟೂಡೆಂಟುಗಳಿಗೂ ಹೇಳಿಬಿಡು ಅಂತಾರೆ. ಆವಾಗ ಸಾಹಿತ್ಯ ಅವ್ರ ಕೈಲಿದ್ದ ಫೋನನ್ನು ತಗೊಂಡು ಹೇಳ್ತಾರೆ, ಇಲ್ಲ, ಇವತ್ತು ರಾಧಾ ಮೇಡಮ್ ಸ್ಪೆಷಲ್ ಕ್ಲಾಸ್ ತಗೋತಾ ಇದ್ದಾರೆ, ಎಲ್ಲ ಸ್ಟೂಡೆಂಟ್ಸ್ಗೂ ಹೇಳ್ಬಿಡಿ ಅಂತ ಹೇಳ್ತಾರೆ. ಇಲ್ಲಿ ಸಾಹಿತ್ಯಳ ಚಿಕ್ಕಪ್ಪ ವೆಂಕಟೇಶ್ ಅವರು ಕತ್ತಿ ತಗೊಂಡು ಸೀದಾ ಕರ್ಣನ್ ಮನೆಗೆ ಹೋಗ್ತಾರೆ. ಅಲ್ಲಿ ಕರ್ಣನ್ ತಮ್ಮ ರೂಮ್ನಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅಲ್ಲಿ ಹೋದ ವೆಂಕ್ ವೆಂಕಟೇಶ್ ಅವರು ಕರ್ಣನ್ ತಮ್ಮನ್ನ ಓಡಿಸ್ಕೊಂಡು ಬರ್ತಾರೆ. ಮನೆಯಲ್ಲಿ ಎಲ್ಲರೂ ಕೆಳಗಿರ್ತಾರೆ. ಅವನು ರೂಮ್ನಿಂದ ಕೆಳಗಡೆ ಮನೆಯವ್ರು ಎಲ್ಲರೂ ಇದ್ದ ಕಡೆ ಓಡಿ ಬರ್ತಾನೆ. ವೆಂಕಟೇಶ್ ಅವನನ್ನ ಓಡಿಸ್ಕೊಂಡು ಬರ್ತಾರೆ. ಆವಾಗ ಕರ್ಣನ್ ತಂದೆ ರಾಜೇಂದ್ರ ಅವರು ವೆಂಕಟೇಶ್ಗೆ ಎದುರಾಗಿ ನಿಲ್ತಾರೆ. ಏನ್ ಆಟ ಆಡ್ತಾ ಇದ್ದೀರಾ ಇಲ್ಲಿ ಅಂತ ಜೋರ್ ಮಾಡಿ ಹೇಳ್ತಾರೆ.